ಎಲ್ರಿಗೂ ನಮಸ್ಕಾರ. M Farming ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಗೆಲ್ಲರಿಗೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಕುಷ್ಟಗಿ ಸಂತೆಯಲ್ಲಿದ್ದೇವೆ. ಈ ಕುಷ್ಟಗಿ ಸಂತೆ ಭಾನುವಾರದಂದು ನಡೆಯುತ್ತೆ. ಇಲ್ಲಿ ತುಂಬಾ ಜನ ರೈತರು ತುಂಬಾ ಎತ್ತುಗಳನ್ನ ತಗೊಂಡು ಬಂದಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಇದು ತಪ್ಪದೆ ಈ ವಿಡಿಯೋ ಒಂದು ಲೈಕ್ ಕೊಡಿ ಅಂತ ಕೇಳ್ತಾ ಬನ್ನಿ ವೀಕ್ಷಕರೇ, ರೈತರಿದ್ದಾರೆ ತುಂಬಾ ಜನ, ಎಲ್ಲರನ್ನು ಮಾತಾಡಿಸೋಕೆ ಪ್ರಯತ್ನ ಪಡೋಣ. ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಬಾಲಾಜಿ ಅಣ್ಣ.
ಊರ್ ಯಾವ್ದಣ್ಣ?
ಲಿಂಗದ ಬಂಡಿ.
ಎಷ್ಟ್ ತಂದ್ರಿ ಅಣ್ಣ ಎತ್ತ?
ಒಂದ್ ಜೊತೆ ಅದಾವ.
ಎರಡ? ಅಂದ್ರೆ ಇವು ನೀವು ಊರ್ ಮನೆ ಸಾಕಿದ್ವ ಅಣ್ಣ, ಏನ್ ವ್ಯಾಪಾರ ಮಾಡ್ತೀರಾ?
ಊರ್ ಮನೆ ಅಣ್ಣ.
ಸಾಕಿದ್ದ.
ಸಾಕಿದ್ವು.
ನಿಮ್ಮ ಹತ್ರ ಎಷ್ಟ್ ವರ್ಷ ಇದ್ವು ನೀವು?
ಈ 2 ವರ್ಷ ಆತ.
2 ವರ್ಷ. ಚೆನ್ನಾಗದ ಅಣ್ಣ. ಎಷ್ಟು ಹೇಳ್ಯಾರ ಅಣ್ಣ?
1.20 ಹೇಳಿ.
ಕೇಳ್ಯಾರ ಅಣ್ಣ ಯಾರು?
ಇನ್ನೂ ಇಲ್ಲ ಅಣ್ಣ, ಇಲ್ಲ.
ಇನ್ನೂ ಇಲ್ಲ. ಕೊಡೋ ರೇಟ್ ಎಷ್ಟು ಅಣ್ಣ?
1 ಲಕ್ಷ ಕೊಡ್ತೀವಿ ಅಣ್ಣ.
ಇವಾಗ ಎಷ್ಟೆಲ್ಲ ಅದಾವಣ್ಣ ಇವು?
ಕಡಿಮೆ ಅದಾವ ಅಣ್ಣ.
ಕಡೆಲ್ಲ. ಗಳಕ್ಕೆಲ್ಲ ಹೆಂಗ್ ಗೊತ್ತಾವಣ್ಣ?
ಅಣ್ಣ?
ಗಳಕ್ಕೆ ಯಾವ ತರ?
ಗಳಕ್ ಮಿಷನ್.
ಬಂಡಿ ಎಲ್ಲ ರೂಢ.
ಬಂಡಿ ಎಲ್ಲ ಅದಾವ.
ಅಣ್ಣ, ನಿಮ್ಮ ಹೆಸರಣ್ಣ?
ಫಕೀರಪ್ಪ.
ಊರ್ ಯಾವ್ದಣ್ಣ?
ದನಕಂದೊಡ್ಡಿ.
ಇವು ಎತ್ತ ಎಷ್ಟಲ್ಲಿ ಅದಾವಣ್ಣ?
ಇವು ಕಡೆಯಲ್ಲ ಆಗ್ಯಾವಣ್ಣ.
ಇವಾಗ ಯಾರು ಕೇಳ್ಯಾರಣ್ಣ?
ಕೇಳ್ಯಾರಣ್ಣ.
ಎಷ್ಟು ಕೇಳ್ಯಾರ?
1 ಲಕ್ಷ ಕೇಳಕತ್ತಾರ.
ನೀವ್ ಎಷ್ಟು ಹೇಳಿರಣ್ಣ?
ನಾವು 1.20 ಹೇಳಿ.
ಹೆಂಗ ಗಳಕ್ ಚೆನ್ನಾಗ್ ಗೊತ್ತಾವಣ್ಣ ಎಲ್ಲ?
ಚೆನ್ನಾಗಿದೆ.
ನೀವೇನು ವ್ಯಾಪಾರ ಮಾಡ್ತೀರಾ?
ಇಲ್ಲ ಅಣ್ಣ, ರೈತರು ನಾವು.
ರೈತರು. ನಿಮ್ಮ ಹತ್ರ ಎಷ್ಟು ದಿನ ಇದ್ವು ಅಣ್ಣ?
ಈಗ ಒಂದು 6 ತಿಂಗಳು ಆಯ್ತು ಅಣ್ಣ.
6 ತಿಂಗಳಾಯ್ತು. Thanks ಅಣ್ಣ. ಅಣ್ಣ, ನಿಮ್ಮ ಹೆಸರಣ್ಣ?
ರಾಯಸಾಬ್.
ಊರ್ ಯಾವ್ದಣ್ಣ?
ಇಳಕಲ್.
ಏನ್ ವ್ಯಾಪಾರ ಮಾಡ್ತೀರಾ ಅಣ್ಣ?
ಹಾ, ವ್ಯಾಪಾರ.
ವ್ಯಾಪಾರ ಮಾಡ್ತೀರಿ. ಎಷ್ಟು ತರ್ತೀರಿ ಅಣ್ಣ ಒಂದ್ಸಲ ತಂದ್ರೆ ಎತ್ತ?
ತಂದ್ರ 6, 8 ತರ್ತೀವಿ.
ಇವು ಎಷ್ಟು ಹೇಳಿರಿ ಅಣ್ಣ ರೇಟ್? ಯಾರು ಕೇಳ್ಯಾರಣ್ಣ?
90 ಹೇಳಿ.
ನೀವು 90 ಹೇಳಿರಿ ಅಣ್ಣ. ಯಾರು ಕೇಳ್ಯಾರಣ್ಣ?
ಕೇಳ್ಯಾರಣ್ಣ. 65 ಕೇಳ್ತಾರ.
65 ಕೇಳ್ತಾರೆ. ಅಂದ್ರೆ ಇವು ಬಾಯಿ ಸಾಗುಡಿ ಅಣ್ಣ?
ಕಡೆಯಲ್ಲ.
ಕಡೆಯಲ್ಲ. ಚೆನ್ನಾಗದಾವಣ್ಣ. ಅಂದ್ರೆ ಇವು ಯಾವ ಜಾತಿ ಎತ್ತಣ್ಣ ಇವು?
ಸೀಮಿ.
ಸೀಮಿ. ಹೌದು.
ಹೌದು.
ಗಳಕ್ಕೆಲ್ಲ ಚೆನ್ನಾಗ್ ಹೋತಾವಣ್ಣ?
ಹಾ, ಗಳೆ ಗಳೆ ಆಗ್ತಲ್ಲ.
Thanks ಅಣ್ಣ. ನಿಮ್ಮ ಹೆಸರಣ್ಣ?
ನಿಂಗಪ್ಪ.
ನಿಂಗಪ್ಪ.
ಹಾ.
ಊರ್ ಯಾವ್ದು?
ಒಕ್ಕರಣಿ.
ಒಕ್ರಾಣಿ. ನೀವು ವ್ಯಾಪಾರ ಮಾಡ್ತೀರಾ ಅಣ್ಣ ನೀವು?
ಕೊಡಕ್ ಬಂದೀವಿ.
ಕೊಡಕ್ ಬಂದಿರಿ. ನಿಮ್ಮ ಹತ್ರ ಎಷ್ಟು ದಿನ ಇದ್ವು ಅಣ್ಣ ಇವು?
ಇವು ನಮ್ಮಲ್ಲಿ ಒಂದ್ ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು ತಗೊಂಡು. ಹೆಂಗ್ ಗಳಕ್ಕೆಲ್ಲ ಚೆನ್ನಾಗ್ ಹೋದಾವ?
ಹಾ, ಎಲ್ಲ ಚೆನ್ನಾಗತ್ತ.
ಎಷ್ಟಲ್ಲಿ ಅದಾವಣ್ಣ?
ಒಂದ್ ಆರಲ್ಲಿ, ಒಂದ್ ನಾಲ್ಕಲ್ಲಿ.
ಇದು ಆರಲ್ಲಿ ಐತೆ ಅಣ್ಣ ಈ ಕಡೆ?
ಇದು ನಾಲ್ಕಲ್ಲಿ ಅದ, ಆರಲ್ಲಿ ಇರೋದು.
ಎಷ್ಟು ಹೇಳಿರಿ ಅಣ್ಣ ಇವನ್ನ?
ನಾವ್ ಒಂದ್ ಹತ್ತು ಹೇಳಿ.
ಒಂದ್ ಹತ್ತು ಹೇಳಿ. ಕೇಳ್ಯಾರಣ್ಣ ಯಾರ?
ಹೇಳ್ತಾರೆ.
ಕೇಳ್ತಾರೆ. ಲಾಸ್ಟ್ ಕೊಡೋ ರೇಟ್ ಎಷ್ಟು ನೀವು?
ಕೊಡೋದು ಹಂಗ ಹೆಚ್ಚು ಕಡಿಮೆ ಇದೆ, 5-10 ಸಾವಿರ.
5-10 ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ. ನಿಮ್ ಗಳಕ್ಕೆಲ್ಲ ಚಲೋ ಅದಾವಣ್ಣ?
ಹಾ, ಬೇಕಾದ್ರೆ ಚಲೋ.
Thanks. ನಿಮ್ಮ ಹೆಸರಣ್ಣ?
ಶರಣಪ್ಪ ರೀ.
ಯಾವ್ರ?
ದೋಟ್ಯಾಳ.
ದೊಡ್ಡಾಳ. ಎತ್ ಚೆನ್ನಾಗದವಣ್ಣ. ಏನು ನೀವು ವ್ಯಾಪಾರ ಮಾಡ್ತೀರಣ್ಣ, ಏನು ಮನೆ ಊರ್ ಮನೆ?
ಹೇಳ್ರಿ, ರೈತರು ನಾವು.
ರೈತರ. ಅಂದ್ರೆ ನಿಮ್ಮ ವರ್ಷ ನಿಮ್ ತಾಕ ಎಷ್ಟು ವರ್ಷ ಇದ್ದವು ನೀವು?
ಒಂದ್ 2 ವರ್ಷ ಆದ್ರ ಅಣ್ಣ.
2 ವರ್ಷ ಆಯ್ತು. ಎಷ್ಟಲ್ಲಿ ಅದಾವಣ್ಣ?
ಬಾಯಿ ಗುಡಿ ಅಣ್ಣ ಅದೇ.
ಬಾಯಿಗುಡಿ.
2 ವರ್ಷ ಆಗ್ಯಾವ.
ಅಂದ್ರ ಗಳಕ್ ಯಾವ ತರ ಅಣ್ಣ? ಗಳಕ್ ಯಾವ ತರ ಹೋಗೋಣ?
ಚಲೋ ಹೋಗ ಗಳಕ.
ಚಲೋ ಹೋಗೋಣ. ಎಡಕ ಬಲ್ಕ ಎರಡು ಸೈಡ್?
ಎರಡು ಸೈಡ್ ಬರ್ತಾವ.
ಯಾ ಕೇಳ್ಯಾರ ಅಣ್ಣ ಯಾರ?
ಹಾ.
ಕೇಳ್ಯಾರ ಎತ್ತುಗಳು?
ಕೇಳ್ಯಾರ, 90 ಕೇಳ್ಯಾರ.
90 ಕೇಳ್ಯಾರ.
ಹಾ.
ನೀವು ನಿಮ್ ರೇಟ್ ಎಷ್ಟು ಅಣ್ಣ?
ನಾವು 1.27.
1.27. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಶಾಮೀದ್ ಹುಸೇನ್ ಅಂತ.
ಯಾವ ಅಣ್ಣ?
ಕಾಮನೂರು.
ಕಾಮನೂರು. ಎತ್ ಕೇಳ್ಯಾರಣ್ಣ?
ಕೇಳಕ್ ಕುಂತಾರ.
ಎಷ್ಟು ಕೇಳ್ಯಾರ?
90, 95 ಕೇಳಕ್ ಕುಂತಾರ.
ನಿಮ್ ರೇಟ್ ಅಣ್ಣ?
ಒಂದು ಕೊಡ್ಬೇಕಂತ.
ಒಂದು ಕೊಡ್ಬೇಕಂತ.
ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಾ?
ಇಲ್ರಿ, ರೈತರು ನಾವು.
ರೈತರ. ನಿಮ್ಮ ಹತ್ರ ಎಷ್ಟು ದಿನ ಇದ್ವು ಅಣ್ಣ?
ಏನ್ರಿ?
ನಿಮ್ಮ ಹತ್ರ ಇವು ಎಷ್ಟು ದಿನ ಇದ್ವು?
ಇವ್ ಒಂದ್ ವರ್ಷ ಇದ್ರಿ. ಹೋದ ವರ್ಷ ಓದಿದ್ರು ಕೊಪ್ಪಳ ಜಾತ್ರೆ ಮುಂದೆ.
ಒಂದ್ ವರ್ಷ ಇದ್ವು. ಹಾ ಹಾ. ಇವಾಗ ಒಳ್ಳೆ ಮಾರಕೈತಿರಿ, ಬ್ಯಾರೆ ತಗೋಬೇಕಂತ ಮಾರಕೈತಿರಿ.
ಈಗ ಮಾರಿ ಮತ್ ಬ್ಯಾರೆ ತಗೋಬೇಕು. ಹ್ಞೂ.
ಅಂದ್ರೆ ಗಳಕ್ಕೆ ಯಾವ ತರ ಹೋಗೋಣ?
ಏ, ಬಳೆ ಚೆನ್ನಾಗದವ್ರಿ.
ಬಂಡಿ ಎಲ್ಲ ರೂಢ ಅದ,
ಬಂಡಿ ಗಳೆ ಬೆಕ್ಕಾದವ್ರಿ.
ಎಡಕ ಬಲ್ಕ.
ಎರಡು ಕಡೆ ಬರ್ತಾವ್ರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹ್ಞೂ, ನಮಸ್ಕಾರ. ಹೆಂಕಪ್ಪ.
ಹೆಂಕಪ್ಪ. ಯಾವ ಊರ ಅಣ್ಣ?
ಗಂಗನಾಳ್.
ಗಂಗನಾಳ. ಎತ್ ಚೆನ್ನಾಗದ ಅಣ್ಣ. ಏನು ಇವು ಊರ್ ಮೇಲೆ ವ್ಯಾಪಾರ ಮಾಡ್ತೀರ ಅಣ್ಣ?
ಊರ್ ಮನೆ.
ಊರ್ ಮೇಲೆ. ಎಷ್ಟು ದಿನ ಇದ್ವು ನಿಮ್ಮ ಹತ್ರ?
ಹ್ಞೂ, ನಮ್ಮ ಹತ್ರ ಒಂದು ವರ್ಷದ್ದು.
ಒಂದ್ ವರ್ಷ ಇದ್ವು.
ಹ್ಞೂ, ಗಾಯಕ್ ಬೇಷ.
ಗಳಕ್ಕೆಲ್ಲ ಹೆಂಗ್ ಅದಣ್ಣ? ಬೇಸದ ಎಡಕ ಬಲ್ಕ ಎರಡು ಸೈಡ್ ಹೋಗ್ತಾವ.
ಹ್ಞೂ, ಒಬ್ಬಟ್ಟೆ ಬರ್ತದೆ.
ಅಂದ್ರೆ ಇದು ಕೇಳ್ಯಾರ ಅಣ್ಣ ಇವಾಗ ಅಲ್ಲಿ ಎಲ್ಲ?
ಹ್ಞೂ, ಕೇಳ.
ಕೊಟ್ಟಿಲ್ಲ ಏನು?
ಕೊಟ್ಟಿಲ್ಲ.
ಎಷ್ಟು ಕೇಳ್ಯಾರ ಅಣ್ಣ?
ನಾವು 1.27, ಅವ್ರು 98 ಹಂಗೆ.
ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಾ?
ನಾವು ಒಂದ್ರ ಮೇಲೆ ಕೊಡ್ತೀವಿ.
Thanks ಅಣ್ಣ.
ಅವು ಅಲ್ಲಿ ಅದಾವಲ್ಲ.
ಅಣ್ಣ ನಿಮ್ಮ ಹೆಸರಣ್ಣ?
ಸಂಕೇತ್.
ಸಂಕೇತ್. ಯಾವ ಊರು ಅಣ್ಣ?
ನಮ್ದು ಅಮ್ಮಿಂಗಡ್.
ಅಮೀನ್ಗಡ. ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಾ ಅಣ್ಣ?
ಹಾ.
ಎಷ್ಟು ತಂದಿರ ಅಣ್ಣ ಎತ್ತು ಇವಾಗ?
ಮೂರ್ ಅದ.
ಇವಾಗ ಇದು ಒಂದ್ ಜೊತೆ ಎಷ್ಟು ಕೇಳ್ಯಾರ ಅಣ್ಣ ಅಲ್ಲಿ?
ಹಾ, 80,000 ಕೇಳ್ತಾರ್ರಿ, ನಾವು 95.
95 ಹೇಳಿರಿ. ಅಂದ್ರೆ ಇವು ಅಲ್ಲ ಎಲ್ಲ ಬಾಯಿ ಗುಡಿ ಅಣ್ಣ?
ಹ್ಞೂ, ಬಾಯ್ ಬಿಡ.
ಅದು ಒಂಟಿ ಅಣ್ಣ ಅದು?
ಹಾ, ಇದು ಒಂದೇ ಐತ್ರಿ, ಜೋಡಿದ್ ಮಾರೈತ್ರಿ.
ಜೋಡಿ ಇಲ್ಲ ಅಣ್ಣ ಅದು?
ಮಾರೈತ್ರಿ ಅದು.
ಒಂದ್ ಮಾರೈತಣ್ಣ ಅಣ್ಣ ಅದ್ರಾಗ. ಇದು ಒಂದೇ ಎಷ್ಟು ಹೇಳಕೈತಿ ಅಣ್ಣ?
ಇದು 75 ಹೇಳ್ತೀವಿ.
75 ಹೇಳಕೈತ್ರಿ ಅಣ್ಣ. ನೀವು ಅಂದ್ರೆ ಎಲ್ಲಿ ಹಳ್ಳಿಗಳಾಗ ಹೋಗಿ ತಗೊಂಬರ್ತೀರ ಅಣ್ಣ?
ಹ್ಞೂ, ರೈತರ ದಾಗ ಹೋಗಿ ತೊಗೊಂಬರ್ತೀವ್ರಿ, ಸಂತ್ಯಾಗ ತೊಗೊಂಬರ್ತೀವಿ.
ಸಂತೆಗೆ ತಗೊಂಡ್ ನಿಮ್ಗೆ ಎಲ್ಲಿ ಗಿಟ್ಟತ್ತ ಅಲ್ಲಿ ತಗೊಂಡ್ಬಿಡ್ತೀರಿ. ಅಂದ್ರೆ ಎಲ್ಲ ಸಂತೆ ಅಡ್ಡಾಡ್ತೀರಿ?
ಹಾ, ಎಲ್ಲ ಹೋಗ್ತೀವಿ, ಕೆರೂರು, ಜಾಲಾಳು, ಸಂಕೇಶ್ವರಕ್ಕೆ ಹೋಗ್ತೀವಿ.
ಹಾ ಹ್ಮ್.
ಸ್ವಲ್ಪ ಹಿಡ್ಕ, ಇದು ಹಿಡ್ಕಣ. ನಿಮ್ಮ ಹೆಸರಣ್ಣ?
ಹನುಮಂತ.
ಹನುಮಂತ. ಯಾವ ಊರಣ್ಣ?
ಬನಿಗೋಳ, ಬನಿಗೋಳ.
ಬನ್ನಿಗೋಳ. ಅಂದ್ರೆ ರೈತರ ಅಣ್ಣ ನೀವು?
ಇದೇ ಬನ್ನಿ, ಇದೇ ಬನಿಗೋಳ.
ರೈತರ ಅಣ್ಣ ಏನು ವ್ಯಾಪಾರ ಮಾಡ್ತೀರಿ?
ರೈತರು ಹೋಗ್ಬರ್ರಿ ನಾವು.
ರೈತರ. ಇವು ನಿಮ್ಮ ಹತ್ರ ಎಷ್ಟು ದಿನ ಇದ್ವು ಅಣ್ಣ?
ಒಂದು
3 ವರ್ಷ ಅದಾವ. ಎಷ್ಟಲ್ಲಿ ಅದಾವ ನೀವು?
ಕಡೆ ಅಲ್ಲದ, ಕಡೆ.
ಕಡೆಯಲ್ಲ ಆಗ್ಯಾವ ಅಲ್ಲೇ. ಕೇಳ್ಯಾರಣ್ಣ ಯಾರ?
ಕೇಳ್ತಾರೆ.
ಕೇಳ್ಯಾರ. 90 90. ನೀವು ಎಷ್ಟು ಹೇಳಿರಿ ಅಣ್ಣ? 1.27. ಗಳಕ್ಕೆಲ್ಲ ಹೆಂಗ ಚೆನ್ನಾಗ್ ಹೋತಾವಣ್ಣ ಎಲ್ಲ? ಚೆನ್ನಾಗಿ.
ದೇಶ ಅದಾವ್ರಿ. ಯಾವ್ದಕ್ಕಾರ ಹಾಕಿ ಈಗ ಊರ್ ತೋರ್ಸ ಯಾಕೆ ಒಂದ್ ಗಟ್ಟ ಅದ, ಒಂದ್ ಗಟ್ಟ ಅದ.
ಹ್ಮ್. ಯೂಟ್ಯೂಬ್. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಅಂದಪ್ಪ ಅಗಸಿಮಂಗನ ಅಂತ.
ಯಾವ ಊರ್ರಿ?
ಯಲಬುಣಚರಿ.
ಯಲ್ಮಜ್ಜಿ. ಈಗ ಎತ್ತು ಕೇಳ್ಯಾರ್ರಿ?
ಹಾ, ಕೇಳ್ಯಾರ್ರಿ.
ಎಷ್ಟೇ ಕೇಳ್ಯಾರ್ರಿ?
ಒಟ್ಟ 80ರ ಲೆವೆಲ್ ಕೇಳಕತ್ತಾರ್ರಿ, ಇನ್ನೂ ಕೊಟ್ಟಿಲ್ಲ.
ನೀವು ನಿಮ್ದು ಎಷ್ಟೈತ್ರಿ?
ನಮ್ದು ಒಂದರ ಲೆವೆಲ್ಗೆ ಆದ್ರೂ ಕೊಡ್ತೀನಿ.
ಒಂದ್ರ ಲೆವೆಲ್ಗೆ ಕೊಡ್ತೀರಿ. ಚೆನ್ನಾಗದಾವ್ರಿ ಹೋರಿ.
ಎಲ್ಲ ಚಲೋ ಅದಾವು, ನಮ್ಗೇನ ಅದೇನ್ ಬೇಡಿಕೆ ಬೇಕಾಗಿಲ್ಲ, ಅಷ್ಟು ವಿಶ್ವಾಸ ಐತಿ, ನಂಬಿಕೆ ಐತಿ. ಆದ್ರೆ ನಮ್ಗೆ ಇವತ್ತೇನ್ ಕೊಡ್ಬೇಕಂತ ಏನಿಲ್ಲ ರೊಕ್ಕನ.
ಅಂದ್ರೆ
ಬೇಕಾದ್ರೆ ಗಳೆ ಹೊಡೆದು ರೊಕ್ಕ ಕೊಡೋದ್ರೆ ಕೊಡಲಿ.
ಗಳಕ್ಕೆಲ್ಲ ಚೆನ್ನಾಗ್ ಗೊತ್ತಾವ.
ಕೂರ್ಗೆರ ಉಡು, ಕುಂಟೆ ರೋಡು, ಯಾವ್ದ್ರ ರೋಡು.
ನೀವೇ ವ್ಯಾಪಾರ ಮಾಡ್ತೀರಾ ಅಣ್ಣ?
ಇಲ್ರಿ, ನಾವು ರೈತ.
ರೈತರ.
ಅದು ಒಟ್ಟು ಮೇ ಇಲ್ಲದಕ್ಕ ಸ್ವಲ್ಪ ಈ ವರ್ಷ ನಮ್ಮ ನೀರು ಹೋಗ್ಬಿಟ್ಟವ ಬೋರು, ಅದಕ್ಕ ಒಟ್ಟು ಮೇ ಇಲ್ದಕ್ಕ ಕೊಡಕತ್ತೀವಿ.
ಹಂಗಾಗಿ ಮಾರಾಕತ್ತೀರಿ.
ಇಷ್ಟ ಇಲ್ಲ ಅಂದ್ರೆ ನಂಗೆ ಎತ್ತು ಬೇಕು ಯಾವಾಗಲೂ.
ಈಗ ಅಂದ್ರೆ ಇವು ಎಷ್ಟಲ್ಲಿ ಅದಾವ್ರಿ ಯಜಮಾನ್ರೆ?
ಇವು ಆರಲ್ಲಿ ಅದ ನೋಡ್ರಿ ಈಗ.
ಆರು.
ಅಂದ್ರೆ ಈ ಬಾಗುಡವ್ರಿ ಲಾಸ್ಟ್ ಲಾಸ್ಟ್ ಅಲ್ಲ.
ಲಾಸ್ಟ್. ನಿಮ್ ತಕ ಫೋನ್ ಏನ್ರ ಐತೇನ್ರಿ?
ಐತ್ರಿ.
ನಂಬರ್ ಹೇಳ್ತೀರಿ ಸ್ವಲ್ಪ?
ಹೇಳ್ತೀವಿ.
ಹಾ, ಹೇಳ್ರಿ.
84 94 89 3303.
ಆ ತರ ಯಾರು ರೈತರಿದ್ರೆ ಮಾಡ್ತಾರೆ, ಆ ತರ ಏನಿಲ್ಲ.
ಆಯ್ತು ಆಯ್ತು.
ನಿಮ್ಮ ಹೆಸರಣ್ಣ?
ಮಹೇಶ್.
ಮಹೇಶ್. ಯಾವ ಊರಣ್ಣ?
ಸಜ್ಜಲ್ಗುಡ್ಡ.
ಸಜ್ಜಲ್ಗುಡ್ಡ. ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಣ್ಣ ರೈತರ?
ವ್ಯಾಪಾರ ಮಾಡಿ.
ವ್ಯಾಪಾರ. ಈಗ ಇವು ಎಷ್ಟು ಹೇಳಿರಿ ಅಣ್ಣ?
ಇವು 1.57.
1.50 ಹೇಳಿರಿ.
ಈಗ ಯಾರು ಕೇಳ್ಯಾರಣ್ಣ?
ಕೇಳಿಲ್ಲ ನಾನು.
ಇನ್ನ ಕೇಳಿಲ್ಲ. ಲಾಸ್ಟ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ?
ಒಂದು 20, 25 ಆರು ಬಿಡೋಕ.
ಒಂದು 25 ಆರು ಬಿಡ್ತೀರಿ. ಅಂದ್ರೆ ಈಗ ಬಾಯಿಗುಡಿ ಅವ್ರಿ ಏನು?
ಬಾಯಿ.
ಬಾಯಿಗುಡಿ. ನಿಮ್ಮ ಹತ್ರ ಫೋನ್ ಐತೆ ಅಣ್ಣ?
ಹಾ, ನಂಬರ್.
ನಂಬರ್ ಇದ್ರಿ ಹೇಳ್ರಿ.
81 81 05 077 419.
81 077 ಹಂಗೆ ಯಾಕಂದ್ರೆ ಇಲ್ಲಿ ವಿಡಿಯೋ ಆಗುತ್ತಲ್ರಿ, ಅದೇ ಹೇಳಿದ್ರೆ ಅಂದ್ರೆ ಪರವಾಗಿಲ್ಲ. ಯಾರು ರೈತರಿದ್ರೆ ಮಾಡ್ತಾರೆ.
ಆಯ್ತು.
ಅಂದ್ರೆ ಗಳಕ್ಕೆಲ್ಲ ಚೆನ್ನಾಗ್ ಅಂದ್ರೆ ಹಳ್ಳಿಗಳಿಗೆ ಹೋಗಿ ತಗೊಂಬರ್ತೀರ ಅಣ್ಣ ನೀವು?
ಹಾ, ಗಳಕ್ ಚಲೋ ಅದಾವ. ಹಾ, ಹಳ್ಳಿಗಳಾಗತ್ತ.
Thanks ಅಣ್ಣ. ಅಣ್ಣ, ಮಾಲ ನಿಮ್ಮ ಹೆಸರಣ್ಣ?
ಹನುಮಂತ.
ಯಾವ ಊರಣ್ಣ?
ತೆಂಗುಂಟೆ.
ತೆಂಗುಂಟಿ. ಎತ್ ಕೇಳ್ಯಾರಣ್ಣ?
ಕೇಳ್ತಾರ ಅವಕರ.
ಕೇಳಕತ್ತಾರ. ಅಂದ್ರೆ ಇವಾಗ ನೀವು ಸಾಕಿದ್ರಣ್ಣ ಏನ್ ವ್ಯಾಪಾರ ಮಾಡ್ತೀರಿ?
ಸಾಕಿದ್ವು.
ಎಷ್ಟ್ ವರ್ಷ ಇದ್ವು ನಿಮ್ಮ ಹತ್ರ?
ಈಗ ಅಲ್ಲೇ ನಾ 3 ವರ್ಷ ಆತ ಈಗ.
3 ವರ್ಷ ಆಯ್ತು.
ನನ್ ಕಡೆ
ಕೇಳ್ಯಾರ ಅಂದ್ರೆ ಅಣ್ಣ, ಎಷ್ಟು ಕೇಳ್ಯಾರ ನೀವು?
ಇವ್ 75 ಕೇಳ್ಯಾರ.
ನೀವ್ ಎಷ್ಟು ಹೇಳಿರಿ ಅಣ್ಣ?
ನಾವು 98 ಹೇಳಿದ್ವಿ.
ಲಾಸ್ಟ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ?
ಲಾಸ್ಟ್ 88 ಆಗಿ ಬಿಡ್ತೀವಿ.
ಚೆನ್ನಾಗದ ಅಣ್ಣ ಎತ್ತ. ನಿಮ್ ನಂಬರ್ ಐತೆ ಅಣ್ಣ?
ನಂಬರ್ ಐತಾ? ಐತ್ ನಂಬರ್.
ಬಾಯ್ ಪಟ್ಟ ಅಣ್ಣ?
ಹಾ.
ಇದ್ರೆ ಹೇಳ ನಿಮ್ ನಂಬರ್ ಹೇಳ.
94 80 07 04 80.
ಯಾರಾದ್ರೂ ರೈತರಿದ್ರೆ ಆ ತರ 10,000 ಇದ್ರೆ ಹಚ್ತಾರೆ ಅಣ್ಣ.
ರೈತರ.
ಸರಿ. ಇವಾಗ ಯಾಕೆ ಕೊಡಕತ್ತೀರ ಅಣ್ಣ?
ಹುಡುಗ ಟ್ರ್ಯಾಕ್ಟರ್ ನಮ್ಮ ಹುಡುಗ, ನಮ್ಮ ತಮ್ಮ ಹುಡುಗ, ಅದಕ್ಕೆ ಕೊಡೋದು ಈಗ. ಸರಿ.
Thanks ಅಣ್ಣ.